ಯಶ್ ಯಶ್.
ಯಾಕೆ ಖುಷಿ, ಯಾಕೆ ಅಷ್ಟು ಜೋರಾಗಿ ಕೂಗ್ತಾ ಇದೆಯಾ?
ಯಶ್ ನಡಿ. ಈಗ ನಿಮ್ಮಮ್ಮ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ನನ್ನ ಅಲ್ಲಿ ಕರ್ಕೊಂಡು ಹೋಗ್ಬೇಕು ಅಷ್ಟೇ. ಈಗ ನಾನು ಕರ್ಕೊಂಡು ಹೋಗ್ತೇ ಇಲ್ವೋ? ನಾನು ನೋಡ್ಬೇಕು ನಿಮ್ಮಮ್ಮ ಹೇಗಿದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ ಅಂತ. ನನ್ನ ಒಂಚೂರು ಕರ್ಕೊಂಡು ಹೋಗ್ತೀಯಾ ಇಲ್ವಾ ಅಷ್ಟೇಳು.
ಅಲ್ಲ ಖುಷಿ, ಸಡನ್ನಾಗಿ ಹೀಗೆ ಹೇಳಿದ್ರೆ ಹೇಗೆ? ನಾನು ಹೀಗೆ ಹೇಗೆ ಕರ್ಕೊಂಡು ಹೋಗೋಕ್ಕಾಗತ್ತೆ? ಅಮ್ಮ ಎಲ್ಲಿ ಹೋಗಿರ್ತಾರೋ ಏನೋ, ನನ್ನನ್ನು ಈಗ ಕರ್ಕೊಂಡು ಹೋಗು ಅಂತಂದರೆ ಹೇಗೆ? ನೋಡು, ಆಗೋದಿಲ್ಲ ನನಗೆ, ಸ್ವಲ್ಪ ಟೈಮ್ ಕೊಡು. ಯಾಕೆ ಹಿಂಗೆ ಹಠ ಹಿಡಿತಾ ಇದೆ? ಹೇಳಿಲ್ವಾ ನಾನು ಬೆಂಗಳೂರು ಕರ್ಕೊಂಡು ಹೋಗ್ತೀನಿ, ನೀನು ಒಂದು ಮನೆ ಮಾಡಿ ಇಡ್ತೀನಿ ಅಂತೇಳಿ? ಯಾಕೆ ಹಿಂಗೆ ಕಾಡ್ತಾ ಇದೆಯಾ? ಹ್ಞೂ
ಇಲ್ಲ ಯಶ್, ನನಗೆ ಗೊತ್ತಾಗ್ಲೇಬೇಕು. ನನಗೆ ನಿಮ್ಮಮ್ಮ ಎಲ್ಲಿದ್ದಾರೆ ಅಂತ ನಂಗೆ ಗೊತ್ತಾಗ್ಬೇಕು ಅಷ್ಟೇ.
ಹ್ಞೂ ಸರಿ ನಡಿ, ಆಯಿತು.
ಈ ಸದ್ಯ ಅಲ್ಲೇ ಹೋಗ್ಬೇಕು ಅಷ್ಟೇ. ಈ ಲೇಟ್ ಮಾಡೋ ಹಾಗಿಲ್ಲ, ನನಗೆ ಟೈಮ್ ವೇಸ್ಟ್ ಆಗಂಗಿಲ್ಲ. ಇಲ್ಲಾಂದ್ರೆ ನಿನಗೆ ಡೈವರ್ಸ್ ಕೊಟ್ಟು ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ.
ಯಾಕೆ ಇಷ್ಟು ಹಠ ಮಾಡ್ತಾ ಇದೆಯಾ ಖುಷಿ? ನಾನು ಚೆನ್ನಾಗೇ ನೋಡ್ಕೋತೀನಿ, ಅರ್ಥ ಮಾಡ್ಕೊ. ಅವತ್ತು ಕಾಲಿಗೆ ಬಿದ್ದು ಕೇಳಿದ್ದೀನಿ, ನಮ್ಮನ್ನು ಇಷ್ಟಪಡೋರ್ಗಿಂತ ಬೇರೆಯವ್ರು ನಾವು ಇಷ್ಟಪಟ್ಟವ್ರು ಮದುವೆ ಆಗೋದಕ್ಕಿಂತ ನಮ್ಮನ್ನು ಇಷ್ಟಪಟ್ಟವ್ರನ್ನ ಮದುವೆ ಆದರೆ ನಮ್ಮ ಜೀವನ ಸುಖಕರವಾಗಿರ್ತದಂತ. ನಾನು ನೋಡಿದ್ರೆ ನೀನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ, ನೀನು ನೋಡಿದ್ರೆ ನಾನು ಅರ್ಥನೇ ಮಾಡ್ಕೊಳ್ಳಲ್ಲ. ಯಾಕೆ ಹಿಂಗೆ ಮಾಡ್ತಾ ಇದೆಯಾ? ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಗೊತ್ತಾ, ನೀನು ಬಿಟ್ಟಿರೋಕ್ಕಾಗಲ್ಲ. ಇದನ್ನೇ ನೀನು ಇದನ್ನು ತೊಗೊಂಡು ನನಗೆ ಕಿಂಡಲ್ ಮಾಡ್ತಾ ಇದೆಯಲ್ಲ. ಹಾಂ,
ನನಗೆ ನಿನ್ನ ಪುರಾಣ ಗಿರಾಣ ಅಂತೆ ಕಂತೆ ಫಂತೆ ಏನು ಬೇಡ. ನನ್ನನ್ನು ಈಗ ನಿಮ್ಮಮ್ಮನ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಷ್ಟೇ. ನಾನು ನಿಮ್ಮಮ್ಮ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಏನು ಅಂತ ನೋಡಬೇಕು.
ಬೇಡ, ನೀನು ನೋಡೋದು ಬೇಡ. ಯಾಕೆ ನಮ್ಮಮ್ಮ ಕೆಲಸ ಮಾಡೋ ಮನೆಯೇ ಆಗಬೇಕು? ನಮ್ಮಮ್ಮ ಎಲ್ಲಿದ್ದಾಳ ಅಲ್ಲಿ ಹೋಗೋಣ.
ಸರಿ ಆಯ್ತು ನಡಿ, ಜಸ್ಟ್ ಈಗ ಹೋಗ್ಲೇಬೇಕು.
ಆಯಿತು, ಅಮ್ಮನಿಗೆ ಒಂದು ಫೋನ್ ಮಾಡ್ತೀನಿ ಇರು.
ಹಲೋ
ಹಲೋ ಅಮ್ಮ, ನಾನು ಯಶ್.
ನಿನ್ನ ಬಿಟ್ಟರೆ ನನಗೆ ಯಾರು ಫೋನ್ ಮಾಡೋದ್ರದಾರ ಮಗನ? ಹಾಂ, ಮಾಡಿ ನೀನು ಮಾಡಬೇಕು, ಇಲ್ಲ ನಾನು ನಿನಗೆ ಮಾಡಬೇಕು. ನಮ್ಮಿಬ್ಬರನ್ನ ಬಿಟ್ರೆ ನನಗೆ ಯಾರು ಅದಾರ ಹೇಳು? ಹಾಂ, ಅಲ್ಲ ಎಷ್ಟು ದಿನ ಆಯಿತು ಅವಾಗ ಫೋನ್ ಮಾಡಬೇಕು ಬಿಡಬೇಕು ಅನ್ನೋದು ಗೊತ್ತಾಗಲ್ಲ. ಒಂದು ತಿಂಗಳ ಮೇಲೆ ಆತು ನೀ ನನಗೆ ಫೋನ್ ಹಚ್ಚಿಲ್ಲ. ಎಲ್ಲದಿ ಏನದಿ ಅಂತ ಸಾಲ ನೋಡಿದ್ರೆ ಮುಗೀತು. ಇಲ್ಲೇ ಎಲ್ಲಾರ ಇವ್ರ ಆಫೀಸ್ದಾಗ ನಿಂಗೆ ಕೆಲಸ ಕೊಡ್ಸೋಣಂದ್ರೆ ಬಾ ಅಂದ್ರೆ ನೀ ಬರಕ್ಕೆ ತಯಾರಿಲ್ಲ. ಏನಪ್ಪ ಇದು ನಿಂದ ಹಕ್ಕಿಕತ್ತು? ಯಾವಕಿನೋ ಮದುವೆ ಆಗಿ ನಂದಿ, ಏನು ಸುದ್ದಿಲ್ಲ ಸುಧಾನಿಲ್ಲ. ಹಿಂಗೆ ಮಾಡಿದ್ರೆ ಹೆಂಗೋ ನನ್ನ ಮಗನ.
ಅಮ್ಮ ತಪ್ಪಾತಮ್ಮ, ಅದು ಆಕಿ ಭಾಳ ಶ್ರೀಮಂತರ ಮಗಳದಾಳ, ಹಾಗಾಗಿ ನಾನು ಸುಳ್ಳು ಹೇಳಿ ಆಕಿನ ಮದುವೆ ಆಗಿದ್ನಿ. ಈಗ ಆಕಿಗೆ ನೀ ಏನು ಮಾಡ್ತಿ ಕೆಲಸ, ನಮ್ಮ ಮನೆ ಏನೂ ಇಲ್ಲ ಅಂತ ಎಲ್ಲ ಗೊತ್ತಾಗೈತಿ ಈಗ. ಅದಕ್ಕೆ ಆಕಿ ನಿಮ್ಮ ಅಮ್ಮನ ತೋರಿಸ್ ನಡಿ, ನಿಮ್ಮ ಅಮ್ಮ ಎಲ್ಲಿದಾಳ ನಂಗೆ ಗೊತ್ತಾಗಬೇಕು, ಇಲ್ಲಾಂದ್ರೆ ನಿಂಗೆ ಡೈವರ್ಸ್ ಕೊಡ್ತೀನಿ ಅನ್ನತ್ತಾಳ. ಅಮ್ಮ, ನನಗೇನಾದರೂ ಆಕಿ ಡೈವರ್ಸ್ ಕೊಟ್ಟರೆ ನಾನು ಮಾತ್ರ ಬದುಕಲ್ಲ. ಆಕಿನ ನನ್ನ ಹೃದಯದಲ್ಲಿಟ್ಟು ಜೋಪಾನ ಮಾಡ್ತಾಯಿದ್ದೀನಿ. ನಾನು ಆಕಿನ ಭಾಳ ಇಷ್ಟಪಟ್ಟಿದ್ದೀನಮ್ಮ. ಈಗ ನೋಡಿದ್ರೆ ಆಕಿ ನನ್ನ ಬಿಟ್ಟು ಹೋಗ್ತೀನಿ ಅನ್ನತ್ತಾಳಮ್ಮ. ಆಕೆ ಏನಾದರೂ ನಾನು ಬಿಟ್ಟು ಹೋದ್ರೆ ನಾನು ಬದುಕಲ್ಲ ಅಮ್ಮ, ಬದುಕಲ್ಲ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೀನಿ ಆಕಿನ.
ಅಲ್ಲ, ನಿನಗೆ ಮೊದಲು ಆಕಿನ ಮದುವೆ ಆಗಾಗ ತಿಳಿಲಿಲ್ಲ ತಿಳಿಲಿಲ್ಲ ಹೊಟ್ಟಿಗೇನು ತಿಂತಿ? ಆಕಿನ ಮದುವೆ ಆಗಿದೆ. ಈಗ ನೋಡ್ರಿ ಆಕಿ ಮತ್ತೆ ಯಾಕೆ ಸುಮ್ಮನೆ ಇರ್ತಾಳ? ಬಡವ್ರ ಮನೆ ಅದು ಮುಸುರಿ ತಿಕ್ಕವನ್ ಮಗ ಅಂದ್ರೆ ಸುಮ್ಮನೆ ಬಿಟ್ಟಾಳನ? ಅಷ್ಟು ದೊಡ್ಡ ಶ್ರೀಮಂತರ ಮನೆ ಮಗಳಂತೆ. ಹಾಂ, ನೀನು ಈ ರೀತಿ ಮಾಡೋದು ಅವ್ರ ಮನೇಲಿ ಏನಾದರೂ ಗೊತ್ತಾದ್ರೆ ನೀನು ಸುಮ್ಮನೆ ಬಿಡ್ತಾರ? ಸುಮ್ಮನೆ ಬಿಡ್ತಾರೇನ?
ಅದೇ ಅಮ್ಮ, ಈಗ ಏನು ಮಾಡಬೇಕು ಅಂತ ಗೊತ್ತಾಗತ್ತಿಲ್ಲ. ಆಕಿ ಇಲ್ಲಿ ಬರ್ತೇನೆ ಅನ್ನತ್ತಾಳ, ಏನು ಮಾಡಲಿ?
ಆತು, ನೀನು ಆಕಿನ ಇಲ್ಲಿ ಓನರ್ಗೂ ಗೊತ್ತಾಗ್ಬಾರ್ದು, ಹಾಗೆ ಕರ್ಕೊಂಡು ಬಾ. ಯಾಕಂದ್ರೆ ನಾಳೆ ಅವ್ರಿಗೆ ಗೊತ್ತಾದ್ರೂ ಈಕೆ ದೊಡ್ಡ ಶ್ರೀಮಂತರ ಮನೆ, ಇವ್ರ ಮನೆಯವರು ಬೆಂಗಳೂರಾಗ ಇದಾರಂತ ನೀನು ಹೇಳಿದ್ಯಾ. ಅವ್ರಿಗೇನಾರು ಇವ್ರು ಗೊತ್ತಿದ್ರೆ ನಾಳೆ ಎಲ್ಲ ಸಮಸ್ಯೆ ಆಗ್ಬಾರ್ದಲ್ಲ. ಅದಕ್ಕೆ ಈ ಓನರ್ಗೂ ಗೊತ್ತಾಗ್ಬಾರ್ದು, ಕರ್ಕೊಂಡು ಬಂದಕಿನ ಒಳಗಡೆ ಒಟ್ಟ ಹೊರಗಡೆ ಆಡ್ಬಾರ್ದಕ್ಕಿ.
ಸರಿ ಅಮ್ಮ, ಆಯಿತು, ಕರ್ಕೊಂಡು ಬರ್ತೀನಿ ಈಗ.
ಹ್ಞೂ ಕರ್ಕೊಂಡು ಬಾ. ನಾನು ಓನರ್ ಮನೆ ಕೆಲಸ ಐತಿ ಮಾಡ್ಕೊಂಡು ಬರ್ತೀನಿ. ಅವ್ರ ಮನ್ಯಾಗೂ ಎಲ್ಲ ಅವ್ರ ಮನೆ ಮಂದಿ ಊರಿಂದ ಎಲ್ಲ ಬಂದಾರ, ಕೆಲಸ ಭಾಳ ಐತಿ ಈಗ, ಬಿಟ್ಟಿರೋಕ್ಕಾಗಲ್ಲ. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ, ನೀನು ಬಾ. ಹ್ಞೂ ಕರ್ಕೊಂಡು ಬಾ ಆಕಿನ. ಕರ್ಕೊಂಡು ಬರುವಾಗ ಮುಖಕ್ಕೆ ಮಾಸ್ಕ್ ಹಾಕೊಂಡು ಕರ್ಕೊಂಡು ಬಾ, ಇಲ್ಲ ಹುಡುಗನ ಗತೆ ಮಾಡಿ ಕರ್ಕೊಂಡು ಬಾ, ಅನುಮಾನ ಬರಬಾರ್ದು ಯಾರಿಗೂ.
ಹ್ಞೂನಮ್ಮ, ಆಯಿತು ಸರಿ.
ಇಡ್ಲ್ಯಾ?
ಹ್ಞೂನಮ್ಮ.
ಅಲ್ಪ ರವಿ, ಅವಾಗೇನೋ ಸಿಟ್ಟಿತ್ತು, ಸಿಟ್ಟಿನ್ಯಾಗ ಒಂದೆರಡು ಮಾತು ಮಾತಾಡೇನಿ, ಬೈದೇನಿ, ಅದನ್ನೆಲ್ಲ ತಲೆಗೆ ಇಟ್ಕೊಬೇಡಪ್ಪ. ಏನು ನನ್ನ ಮಗಳ ಜೊತೆ ಚಲೋ ತುಂಗಿ ಜೀವನ ಮಾಡು. ಇಲ್ಲೇ ಇರೋಂಗಿದ್ರೆ ಇಲ್ಲೇ ಇದ್ದು ಬಿಡ್ರಿ. ನಮ್ಮ ರಾಮ್ ಆಫೀಸ್ನ್ಯಾಗ ಕೆಲಸ ಮಾಡ್ಕೊಂತ ಏನಂತೀಯ? ಬ್ಯಾಡ ಮಾವ, ಅಲ್ಲಿ ಎಷ್ಟೋ ಆದರೂ ಅಮ್ಮ ಒಬ್ಬಾಕೆ ಹಾಕಾಳ. ಯಾಕಂದ್ರೆ ಅಪ್ಪನೂ ಇಲ್ಲೇ ಉಳಿದ್ಬಿಟ್ಟ ಭಾಗ್ಯ ಚಿಕ್ಕಮ್ಮನ ಜೋಡಿ. ಮತ್ತು ನಂದಿನಿ ಮದುವೆ ಆಗೋವರೆಗೂ ಅವ್ರು ಇಲ್ಲೇ ಇರ್ತಾರೆ. ಹಾಗಾಗಿ ಮತ್ತು ಅಲ್ಲಿ ಅವ್ವ ಒಬ್ಬಾಕೆ ಹಾಕಾಳ. ಹೆಣ್ಮಗಳನ್ನ ಒಬ್ಬರನ್ನ ಬಿಟ್ಟು ಗಂಡು ದಿಕ್ಕಿಲ್ದ ಮನೆ ಆಕತಿ. ಬ್ಯಾಡ ಮಾವ, ನಾನು ಅಲ್ಲೇ ಇರ್ತೀನಿ. ಎಷ್ಟೋ ಆದ್ರೂ ಗಂಡು ಮಗ ತಮ್ಮ ಮನೇಲೇ ಇದ್ದು ತೋರಿಸ್ಬೇಕು ಮಾವ. ಮಾವನ ಮನೆಗೆ ಆಸ್ತಿ ಪಡಬಾರ್ದು. ನನಗದು ನಂದಿನಿ ಇದು ನಂದಿನಿ ಮತ್ತು ಪೂಜಾ ಎಲ್ಲ ಕಣ್ತೆರೆಸಿದಾರೆ ನನಗೆ. ಅದಕ್ಕಾಗಿ ಈಗ ಎಲ್ಲ ಬುದ್ಧಿ ಬಂದೈತೆ ಮಾವ. ಹಾಗಾಗಿ ನಾನು ಯೋಚನೆ ಮಾಡಕತ್ತೀನಿ, ಯಾಕೆ ಸುಮ್ಮನೆ ನಿಗ್ರಹ ಹಾಕೋದು? ನನಗೆ ಯಾವ ಆಸ್ತಿ ಪಾಸ್ತಿನೂ ಬೇಡ. ಪೂಜಾ ಒಬ್ಬಾಕಿದ್ರೆ ಸಾಕು ನನ್ನ ಜೀವನದಾಗ. ನಮ್ಮ ಅಮ್ಮನೂ ಬದಲಾಯಿಸಿ. ಓಹೋಹೋ, ಏನು ರವಿ ಸಾಹೇಬ್ರಿಗೆ ಬುದ್ಧಿ ಬಂದ್ಬಿಟ್ಟೈತಲ್ಲ. ಅಮ್ಮನ ಮಗ ಹೋಗಿ ಹೆಂಡತಿ ಗಂಡಾಗ್ಯಾನ, ಅಮ್ಮೋರ್ ಗಂಡ ನೋಡಿದೆ ನೀಲ, ಹಾಂ ಹೆಂಗೆ ಬದಲಾಗ್ಯಾನ ನೋಡು ನನ್ನ ಸೊಸಿ ಪೂಜಾನ.
ಯಾಕನ್ನ ಹಂಗೆ ಮಾತಾಡ್ತೀಯ? ಅಲ್ಲ, ನಮ್ಮ ರವಿ ಬದಲಾದಲ್ಲ ಅಷ್ಟೇ ಸಾಕು. ನನ್ನ ಮಗಳ ಜೀವನ, ರವಿ ಜೀವನ ಸರಿ ಹೋದ್ರೆ ನನಗೆ ಅಷ್ಟೇ ಸಾಕಲ್ಲ, ಇನ್ನೇನು ನನಗೆ ಬೇಕಾಗೈತೆ ಹೇಳು? ನೀ ಯಾಕೆ ಹಿಂಗೆ ಮಾತಾಡ್ತೀಯ? ಅಮ್ಮೋರ್ ಗಂಡಂದ್ರೆ ಯಾಕ ನನ್ನ ಮಗಳ ಮಾತು ಕೇಳಬಾರ್ದನ ನನ್ನ ಅಳಿಯ?
ಅಯ್ಯೋ ನನ್ನ ಮುದ್ದಿನ ತಂಗಿ, ನನ್ನ ಸೊಸಿ ಮಾತು ಕೇಳಿ ಅವನ ಮಾತು ಕೇಳಬಾರ್ದು ಅಂತೀನಿ ನಾನು. ಅವನ ಮಾತು ಕೇಳಿ ಇಷ್ಟು ದಿನ ಹಾಳಾಗಿದ್ದು, ಅದಕ್ಕೆ ಸೊಸಿ ಮಾತು ಕೇಳಿ ಉದ್ಧಾರ ಆಕಾನ ಅಂತ ಅನ್ನತೇನಿ. ನೀನು ಯಾಕೆ ಹಂಗೆ ತಿಳ್ಕೊತೀಯ?
ಹ್ಞೂ ಹ್ಞೂ ಏನಂತೀಯ ನೋಡೋಣ. ನಾಳೆ ನಿನ್ನ ಮಗಳು ಬಂದು ನನ್ನ ಮಗನಿಗೆ ಹೇ ಹೇಳ್ಕೊಟ್ರೆ ನಾಳೆ ನನ್ನ ಮಗ ಹೆಂಡತಿ ಮಾತ ಕೇಳ್ತಾನ, ಏ ನಮ್ಮ ಮಾತು ಕೇಳ್ತಾನ?
ಅಲ್ಲ ನೀಲ, ನನ್ನ ಮಗಳು ಯಾವಾಗಿದ್ರೂ ಅತ್ತಿ ಮಾತ ಕೇಳಂತಾಳೆ ನೋಡು ಅಂತೆ. ಯಾಕಂದ್ರೆ ಆ ರೀತಿ ಹೇಳೋ ಮಗಳು ಅಲ್ಲ ಅಲ್ಲ ನನಗೆ.
ಹೌದು ಹೌದು ಬಿಡಣ, ಕರೆಕ್ಟ್ ನೀನು ಹೇಳೋದು. ನಾನು ಸೊಸೆ ಮುತ್ತಿನಂತ ಸೊಸೆನ, ಹಂಗಾದ್ರೆ ನನ್ನ ಮಗಳು ಮುತ್ತಿನಂತ ಕೆಲ್ಲನ?
ಸಾಕು ಬಿಡ್ರಿ ನನ್ನ ತಂಗಿದು, ನಿಮ್ದ ಕೇಳೋದಾಕತಿ. ಹಾಂ, ನೀವೊಂದು ಹೇಳೋದು, ಆ ಒಂದು ಹೇಳೋದು. ಏನಪ್ಪ ರವಿ, ಇಲ್ಲೇ ಇರ್ಬೇಕನ್ನತ್ತೀವೋ ಏನು ಊರಿಗೆ ಹೋಗ್ಬೇಕನ್ನತ್ತೀವೋ? ಮಾವಾರ, ನಿಮ್ಮೆಲ್ಲ ಮಾತುಕತೆ ನೋಡಿರ, ನೀವೆಲ್ಲ ಮಾತಾಡೋದು ನೋಡಿರ, ನಿಮ್ಮ ಖುಷಿ ನೋಡಿರ ನನಗೆ ಇಲ್ಲೇ ಇರ್ಬೇಕಂತ ಅನ್ಸಾತತ್ ಮಾವಾರ. ಆದ್ರೆ ಅಲ್ಲಿ ಅವ್ವ ಒಬ್ಬಾಕೆ ಅಕ್ಕಳ ಬಿಟ್ಟಿರೋಕ್ಕಾಗಲ್ಲ. ಯಾಕಂದ್ರೆ ಅಪ್ಪನೂ ಇಲ್ಲೇ ಅದಾನ. ಅಲ್ಲಿ ಅವ್ವನೂ ಬಿಟ್ಟಿದ್ರೆ ಪಾಪ ಮನ್ಯಾಗ ಏನು ಹೆಂಗ್ಸನ ಒಬ್ಬಾಕಿನ ಬಿಟ್ಟಿರೋದು ತಪ್ಪಾಕತಿ. ಎಷ್ಟ ಕೆಟ್ಟಿರಲಿ, ಎಷ್ಟ ಒಳ್ಳೆಯವರೇ ಇರಲಿ, ಅವ್ರನ್ನ ಬದಲಾಯಿಸ್ಬೇಕಾಗಿದ್ದು ನಮ್ಮ ನಿಯಮ ಐತಿ. ನನ್ನನ್ನು ಬದಲಾಯಿಸಿಳು ಪೂಜಾ, ಈಗ ನಾ ಬದಲಾಯಿಸೋದು ಅವನ್ನ. ಬೇಕಾದ್ರೆ ಪೂಜಾನ ಒಂದು ಎಂಟು ದಿನ ಇಟ್ಕೋರಿ, ಆಕಿನೂ ಭಾಳ ದಿವಸ ಆತು ಇಲ್ಲಿ ಬಂದೇ ಇಲ್ಲ. ನಾನು ಹೊಕ್ಕೇನಿ. ಅವನ್ನ ಹೆಂಗೆ ತಿದ್ದಿ ಬುದ್ಧಿ ಹೇಳಬೇಕು, ಅವನ ಮಾತು ನಾ ಕೇಳೋದೇ ಇಲ್ಲ. ತಿದ್ದಿ ಹೆಂಗೆ ಬುದ್ಧಿ ಹೇಳಬೇಕು ಅನ್ನೋದನ್ನ ನಾನು ನೋಡ್ತೀನಿ. ಆದ್ರೆ ಪೂಜಾನ ಮಾತ್ರ ಒಂದು ಎಂಟು ದಿನ ಇಟ್ಕೊಳ್ಳಿ ಮಾವ. ಆಯಿತು, ಹಂಗಾದ್ರೆ ಇಲ್ಲೇ ಈಗ ಮದ್ವೆನೂ ಸನ್ಯಕ್ಕೆ ಬಂದತಿ, ಆಕಿ ಇರಲಿ. ಮದ್ವೆಗೆ ನಿಮ್ಮ ಅವ್ವನು ಕರ್ಕೊಂಬಾ, ಬರ ಬಿಡಬೇಡ, ಮರಿಬೇಡ. ಯಾಕಂದ್ರೆ ನಾನು ಬರ್ತೇನೆ ಕರಿಯಾಕೆ, ನಾನು ಬರ್ತೇನೆ ಸ್ವಂತ ರಾಮ್ ನಾನು ಬಂದು ಮದ್ವೆಗೆ ಕರಿತೀವಿ, ಹಂಗಂತೆ ಬಿಡಬೇಡ. ಹೌದು, ಖುಷಿನ ಎಲ್ಲಿ ಇದನ್ನು ಮಾಡಿರಿ, ಎಲ್ಲಿದಾಳಂತ ಏನು ಗೊತ್ತಾತನ? ಅದು ಇಲ್ಲ ಮಾವ, ನಮ್ಮ ಅವ್ವ ಎಲ್ಲಿದಾಳ ಎಲ್ಲಿಲ್ಲ ಅಂತ ನಂಗೆ ಬಿಟ್ಟ ಕೊಟ್ಟಿಲ್ಲ. ಏನು ಮಾಡೋದು ಮಾವ?
ಮಾವಾರ, ಯಾಕೀಗ ಆ ಮಾತು? ಅವಳ ಹೆಸರು ಯಾಕೆ ಎತ್ತೀರಿ? ಎಲ್ಲರೂ ಖುಷಿಯಾಗಿದ್ದಾಗ ಆ ರಾಕ್ಷಸಿ ಹೆಸರು ಇಲ್ಲಿ ನಮ್ಮ ಮನೇಲಿ ಬೇಡ ಬೇಡ ಮಾವ.
ಯಾಕನ್ನ ಹಂಗಂತ್ಯ? ಈಗ ನಾವು ಹೆಂಗೆ ಪೂಜಾನ ಒಪ್ಕೊಂಡ್ವಲ್ಲ ಹಂಗೆ ನೀನು ಒಪ್ಕೊಂಬಿಡು. ಯಾಕಂದ್ರೆ ಮಕ್ಕಳನ್ನ ದೂರ ಮಾಡಿ ಎಲ್ಲಿ ಹೋಗೋದೈತಿ? ಎಲ್ಲಾರನ್ನೂ ಒಪ್ಕೊಂಬಿಡೋಣ. ಆಕೆ ಏನು ಕಮ್ಮಿ ಹುಡುಗನ ಮದುವೆ ಆಗಿಲ್ಲ ಅಂತಲ್ಲ, ದೊಡ್ಡ ಶ್ರೀಮಂತನ ಹುಡುಗನ ನೋಡೇ ಮದುವೆ ಆಗಿದ ಅಂತ. ಇನ್ನೇನೈತಿ, ಆಕೆ ಲೈಫ್ನಾಗ ಸೆಟ್ಲಾಕಳ. ನೀನು ಚಿಂತೆ ಮಾಡಬೇಡಣ. ಹ್ಞೂ, ನೀ ಚಿಂತೆ ಮಾಡಕ್ಕೆ ಹೋಗ್ಬೇಡ. ಹೆಂಗೋ ಮಗಳ ಮನೆಗೆ ಅಪ್ಪ ಅಂತ ಬಂದ್ರೆ ಒಪ್ಕೋ. ಹ್ಞೂ.
ನೋಡೋಣ, ಆಗಿನ ಕಾಲಕ್ಕೆ ಹೆಂಗಿರ್ತತಲ್ಲ ಹಂಗೆ ಮಾಡ್ತೇನೆ.
ನೋಡು, ನನ್ನ ಮಗಳು ಮನೆಗೆ ಬಂದ್ರೆ ಹೆಂಗೆ ನೋಡ್ಕೊಳಕತ್ತಾಳ ನಮ್ಮ ಮನೆ ಸೊಸಿ. ಹಂಗಿರ್ಬೇಕು ನಾದ್ನ್ಯಾರು ಅನ್ನನ್ ಹೆಂಡ್ತ್ಯಾರು ಅಂತೇಳಿ. ಅದನ್ನ ಬಿಟ್ಟು ಕಾಸ ನಿಮ್ಮ ಮನೆಗೆ ಬಂದಾಗ ನಿನ್ನ ಹೆಂಡ್ತಿ ನಂಗೆ ನಿಗ್ಗರ್ಸಿ ನೀರು ಕುಡಿತೀನಿ ನೋಡಪ್ಪ. ನನಗೆ ತವ್ರ ಮನೆ ಪ್ರೀತಿ ಅನ್ನೋದ ಕಾಣಲಿಲ್ಲ. ಮದುವೆ ಆಗಿ ಬಂದ ಕೂಡ ಅಂದ್ರೆ ನೀ ಮದುವೆ ಆಗಿ ಬಿಟ್ಟು ಮುಗಿದು ಹೋತು, ಇನ್ನೇನು ಕತಿ? ಹ್ಞೂ, ನನ್ನ ಬಾಳೆನ ಏಳು ಹನ್ನೊಂದಾತು ತವ್ರ ಮನೆ ನೋಡ್ದಂಗೆ. ಎಲ್ಲಾರು ಚಲೋ ಇದ್ರಲ್ಲ, ಚಲೋ. ಹ್ಞೂ, ಆಯ್ತು. ನೋಡು ರವಿ, ನೀ ಹೋಗು, ನಿಮ್ಮ ಅವ್ವನ ಕರ್ಕೊಂಡು ಬಾ. ಒಂದು ಎಂಟು ದಿನ ಮದುವೆ ಆಗ ಇರ್ವಾಳ್ಯಾಕ ಆಕಿಗೂ ನಮ್ಮೆಲ್ಲರ ಜೋಡಿ ಇದ್ರೆ ಅಟ್ ಬುದ್ಧಿಯಾರ ಬರ್ತೈತಿ. ಇಲ್ಲ ಅಂದ್ರೆ ಅಲ್ಲೇ ಕುತ್ಕೊಂಡ ಮೈಂಡ್ ಪ್ಲ್ಯಾನ್ ಚೇಂಜ್ ಮಾಡ್ತಿರ್ತಾಳೆ ನಿಮ್ಮವ್ವ. ಆವಾಗ ಒಂಥರ ಯಾರಿಗೆ ಹೆಂಗೆ ಮಾಡಲಿ, ಇವ್ರಿಗೆ ಹೆಂಗೆ ಮಾಡಲಿ ಅಂತೇಳಿ. ಹ್ಞೂ.
ನೋಡ್ತೀನಿ ರೀ ಅತ್ತೀರಿ, ಏನಂತಾರೋ ನೋಡಿ ಇದನ್ನು ಮಾಡ್ತೀನಿ ತಗೋರಿ. ನಾನು ಬರಲಿ, ಆ ಪೂಜಾಗೆ ಹೇಳಿ ಹೋಗ್ತೀನಿ.
ಹ್ಞೂ ಹ್ಞೂ ಆಯ್ತು ಹೋಗು.
ಯಪ್ಪ, ನಾ ಹೋಗಿ ಬರಲಾ? ಹಾಂ, ಹೋಗಿ ಬಾರಪ್ಪ, ಹುಷಾರು. ಏನು ನಿಮ್ಮ ಅವ್ಗಟ ತಿಳಿಸಿ ಬುದ್ಧಿ ಹೇಳು. ನಾವಿಲ್ಲಂತೇಳಿ ಮನೆ ಎಲ್ಲ ಹಾಳು ಬಿಡಬೇಡ್ರಿಪ್ಪ, ಹೊಲ ಫಲ ಎಲ್ಲ ನೋಡ್ಕೊಂತೇರಿ. ಏನು ಎಲ್ಲ ಒಗಾತಿಡ್ ನಿಮ್ಮ ಅವ್ಗಟ್ ಹೇಳು, ರಿಕ್ಕತ್ ಏನು ಈಕೆ ಯಾಕೆ ಬರಲಿಲ್ಲ ಅಂತ ಕೇಳಿದ್ರೆ ಎಲ್ಲ ನೀನೇ ಹೇಳು. ಆಯ್ತಪ್ಪ, ನಾ ಹೋಗಿ ಬರ್ತೀನಿ. ಪೂಜಾ ಒಳಗದಾಳ ನೋಡ್ರಿ, ಅಲ್ಲಿ ನಂದಿನಿ ಜೊತೆ ಕೊನೆಗದಾಳ, ಹೋಗಿ ಮಾತಾಡ್ರಿ. ಹ್ಞೂ ರೀ ಮಾವಾರ. ರಾಮ್, ಹೋಗಿ ಬರ್ತೀನಿ. ನಮ್ಮ ತಂಗಿ ನಂದಿನಿ ನಾ ಮದುವೆ ಆದ್ಮೇಲೆ ಚಂದಮ್ಗೆ ನೋಡ್ಕೋಬೇಕು ನೋಡು.
ಆ ಥರ ಚಿಂತೆ ಬಿಡಿ ನೀವು, ನೀವೇನು ಆ ಥರ ಚಿಂತೆ ಮಾಡಬೇಡಿ ರವಿ ಅವರೇ. ನಾನು ಹೆಂಗೆ ನೋಡ್ಕೋತೀನಿ ಅನ್ನೋದನ್ನ ನೀವು ನೋಡಿ. ಮೊದಲು ನಮ್ಮ ಅಕ್ಕನ ಖುಷಿಯಾಗಿ ನೋಡ್ಕೊಳ್ಳಿ, ಯಾಕಂದ್ರೆ ಅವಳು ರಾಣಿ ಥರ ಬೆಳೆದೋಳಿಲಿ. ಅಲ್ಲಿ ಬಂದು ಕಷ್ಟ ಅನುಭವಿಸೋದು ನನಗಿಷ್ಟ ಇಲ್ಲ.
ಆಯಿತು ರಾಮ್ ಅವರೇ, ನೀವು ಚಿಂತೆ ಬಿಡಿ, ನಾನು ಪೂಜಾನ ಚೆನ್ನಾಗಿ ನೋಡ್ಕೋತೀನಿ.
ಅಷ್ಟು ಸಾಕು, ಗಂಡನ ಪ್ರೀತಿ ಸಿಕ್ಕರೆ ಸಾಕಲ್ವಾ ಹೆಣ್ಣಿಗೆ, ಮತ್ತಿನ್ನೇನು ಬೇಡ.
ಪೂಜಾ, ಪೂಜಾ.
ಅಳಿ ಅಂದ್ರೆ ಒಳಗೆ ಹೋಗಿ ಹೋಗ್ತಿರ್ತಾರ ಊರಿಗೆ, ಸ್ವಲ್ಪ ಕಷ್ಟ ಸುಖ ಮಾತಾಡ್ಕೊಂಡು ಹೋಗಿ. ಇಲ್ಲೇ ಮಾತಾಡಿ ಇಲ್ಲೇ ಹೇಳಿದ್ರೆ ಏನು, ಹೆಂಡತಿಗೂ ಏನೋ ಮಾತು ಹೇಳೋದಿರ್ತತಿ, ಗಂಡನಿಗೂ ಹೇಳೋದಿರ್ತತಿ. ಅದನ್ನ ಅಲ್ಲೇ ಹೋಗಿ ಮಾತಾಡಿದ್ರೇನೆ ಚಂದ. ಹೋಗಿ.
ಸರಿ ಅತ್ತೆ. ಅಲ್ಲ ನೀಲ, ಇವು ಬದಲಾಗಿದ್ದಾನಂತ ನಿನಗೆ ಒಂಚೂರಾದರೂ ಅನ್ನಿಸ್ತೈತಿ? ನನಗೇನೋ ಅನ್ಸತ್ತಿಲ್ಲ. ಇವು ಅವ್ರ ಅವ್ವನ ಜೊತೆ ಸೇರಿಕೊಂಡು ಏನೋ ನಾಟಕ ಮಾಡತಾನ. ಇಲ್ಲಿ ಕರ್ಕೊಂಡು ಬಂದು ಇಲ್ಲೇ ಇದ್ದಂಗೆ ಮಾಡಿ, ಹಾಂ, ಇಲ್ಲೆಲ್ಲ ನಿಮ್ಮ ಮನ ಒಲಿಸ್ಕೊಂಡು ನಿಮ್ಮನ್ನು ಪ್ರೀತಿಲಿ ಬಲೆಯಲ್ಲಿ ಬೀಳಿಸ್ಕೊಂಡು, ನಾಳೆ ಏನಾದರೂ ಆಸ್ತಿ ಅಂತಸ್ತು ಅಂತ ಕೇಳೋಕೆ ಪ್ಲ್ಯಾನ್ ಮಾಡ್ತಾ ಇದ್ದಾನೆ ಏನು?
ಏನ ಅವ ಏನು ಕೇಳಿದೇನ ಬಿಟ್ರೇನ, ನನ್ನ ಮಗಳಿಗೆ ನಾ ಏನು ಕೊಡ್ಬೇಕಾಗೈತೆ ಅವ್ನು ಕೊಟ್ಟ ತೀರ್ತಾನೆ. ಯಾಕಂದ್ರೆ ನನ್ಗಿಬ್ರು ಮಕ್ಕಳು ಅಷ್ಟ, ನನಗೆ ಪೂಜಾನು ಅಷ್ಟ, ರಾಮು ಅಷ್ಟ. ಏನು ನಮ್ದು ಆಸ್ತಿ ಹೊತ್ಕೊಂಡು ಹೋಗೋದಷ್ಟೈತಿ. ನಾ ಚಿಂತೆ ಮಾಡಿಲ್ಲ ಏನ. ನಮ್ಮ ರಾಮ್ಗ ಮತ್ತು ನಮ್ಮ ಪೂಜಾಗ ಸಮಾನಾಗಿ ನಾನು ಆಸ್ತಿ ಮಾಡಿ ಮಾಡಿರೋದು. ನಾವು ಆಕಿದು ಏನು ಬರ್ತೈತಿ ಅದನ್ನ ಕೊಡ್ತೇವಿ. ಅವ್ರ ಆಸ್ತಿ ಒಳಗೆ ಅವ್ರು ತೊಗೊಂಡಿರ್ತಾನಂದ್ರೆ ಇರಲಿ, ನಾ ಬೇಡ ಅನ್ನೋದಿಲ್ಲ. ಯಾಕೆ ಸುಮ್ಮ ಗಂಡ ಹೆಂಡತಿ ಮಧ್ಯೆ ಜಗಳ, ಹೌದಲ್ಲ ಅಣ್ಣ?
ಹೌದು, ನನ್ನ ಮಗಳಿಗೆ ಸಿಟ್ಟಿನ್ಯಾಗ ನಾನು ಏನೂ ಕೊಡಲ್ಲ ಅಂದಿದ್ನಿ. ಆಕೆ ಪಾಲಿಂದ ಆಕಿದು ಏನೈತಲ್ಲ ಅದನ್ನು ಕೊಟ್ಟ ಕೊಡ್ತಾನೆ. ಹೆಣ್ಣಿಗೆ ಆಸ್ತಿ ಕೊಡಲ್ಲ ಅಂತಾರಲ್ಲ, ಹಂಗಲ್ಲ ಅದು. ನನ್ನ ಮಗನಿಗೆ ಎಷ್ಟು ಮಾಡಿರ್ಬೇಕು ಅಷ್ಟು ಮಾಡಿದ್ವಿ. ನನ್ನ ಮಗ ಗಳಿಸಿದ್ದು ಅಂದ ಅವಂಗ, ನಾನು ಗಳಿಸಿದ್ದು ಏನೈತಲ್ಲ ಅದನ್ನು ನನ್ನ ಮಗಳಿಗೆ ಕೊಡಕ್ಕೆ ನಾವು ಮಾತಾಡ್ಕೊಂಡೇವಿ. ರಾಮನು ಇದಕ್ಕೂ ಅಂದಾನ, ನಾವೆಲ್ಲನೂ ಒಪ್ಕೊಂಡೇವಿ. ಅವರೆಲ್ಲ ಚಲೋ ಆಗಲಿ, ಆಮೇಲೆ ನಾವು ಇದನ್ನು ಮಾಡ್ತೀವಿ.
ಹೌದು ಮಾವ, ನಮ್ಮ ಅಕ್ಕನಿಗೆ ಏನು ಆಸ್ತಿ ಕೊಡ್ಬೇಕಲ್ಲ ಅದಕ್ಕೆ ನನ್ನ ಒಪ್ಪಿಗೆ ಐತಿ. ನಾ ಒಪ್ಪಿಗೆ ಮೀರಿ ನಮ್ಮ ಅಪ್ಪನ ಏನು ಗಳಿಸಿದ್ದು, ನಮ್ಮ ಅಪ್ಪನ ಏನು ಮಾಡಿ ಬಂದಿದ್ದಲ್ಲ, ಅದೆಷ್ಟು ರೊಕ್ಕ ಐತಿ, ಅದೇನೇನು ಐತಿ ಎಲ್ಲ ನಮ್ಮ ಅಕ್ಕನಿಗೆ ಅದು. ನಾನೇನು ಸ್ವಂತ ದುಡ್ದಿದ್ನಲ್ಲ ಇದೆಲ್ಲ ನನಗೆ. ನಮ್ಮ ಅಪ್ಪನ ಆಸ್ತಿ ಒಳಗೆ ನಂಗೆ ಬೇಕನ್ನಕ, ಯಾಕಂದ್ರೆ ನಮ್ಮ ಅಪ್ಪನ ಆಸ್ತಿಗಿಂತ ಡಬಲ್ ಆಸ್ತಿನ ಗಳಿಸಿದ್ದೀನಿ. ಹಂಗಾಗಿ ಅದನ್ನು ಆಸೆ ಪಡಕ್ಕೆ ನಂಗೆ ಇಷ್ಟ ಇಲ್ಲ. ಅದನ್ನೇನೇನು ಐತಿ ಅದೆಲ್ಲಾನು ನಮ್ಮ ಅಕ್ಕನಿಗೆ ನಾವು ಇಟ್ಟಿದ್ದೀವಿ. ಅದು ನಮ್ಮ ರವಿ ಮಾಮಾರು ಮತ್ತು ಅತ್ತೆ ಚಲೋ ಆದ್ರೆ ನಾನೆಲ್ಲ ಕೊಡೋಕ್ಕೂ ಸಿದ್ಧ ಅದೀನಿ. ಅಲ್ಲಿವರೆಗೂ ಅವ್ರು ರವಿ ಅವರು ಸುಧಾರಿಸ್ಬೇಕನ್ನೋದೇ ನನ್ನ ಆಸೆ. ಅದಕ್ಕೆ ಅಲ್ಲಿ ತನಕ ನಾನು ಸುಮ್ಮನೆ ಇದ್ದೀನಿ ಮಾವ.
ನಿನ್ನಂಥ ಒಳ್ಳೆ ಅಳಿಯ ಸಿಗತನಲ್ಲ, ಮೊದಲು ನಾನು ಪುಣ್ಯ ಮಾಡಿರಬೇಕು. ಹ್ಞೂ ಅಕ್ಕನೂ ಅಷ್ಟೇ ಪ್ರೀತಿಯಿಂದ ನೋಡ್ಕೋತೀಯ, ಕಟ್ಕೊಂಡು ಹೆಂಡ್ತಿನೂ ಪ್ರೀತಿಯಿಂದ ನೋಡ್ಕೋತೀಯ, ಅಪ್ಪ ಅಮ್ಮನೂ ನೋಡ್ಕೋತೀಯ, ಹೊಳ್ಳಿ ಅತ್ತಿ ಮಾವನ್ನೂ ನೋಡ್ಕೊಳತ್ತೀಯ. ಇನ್ನಿಂಥ ಅಳಿಯನ ಎಲ್ಲಂತ ಹುಡ್ಕೊಂತ ಹೋಗ್ಲಿಯಪ್ಪ ನಾನು. ಅದ ನನ್ನ ಮಗಳನ್ನ ಖುಷಿನ ಕೊಟ್ಟಿದ್ನಿ ಅಂದ್ರೆ ಈ ಮನೆನ ಗುಡಿಸಿ ಗುಂಡಾಂತರ ಮಾಡಿಬಿಡ್ತಿದ್ಲು. ನಂದಿನಿನ ಕೊಟ್ಟಿದ್ದೀನಿ ಅಂತ ದೇವರು ಒಳ್ಳೆಯ ಹೆಂಡತಿ ಭಾಗ್ಯನ ನಂದಿನಿನ ನನಗೂ ಸಾಯೋ ಕಾಲಕ್ಕೆ ಎಲ್ಲ ಒಳ್ಳೆ ಸಂಗಾತಿ ಒಳ್ಳೆ ಮಗಳನ್ನ ಕೊಟ್ಟಿದ್ದಾನೆ. ಅದರಲ್ಲಿ ನಿಮ್ಮೆಲ್ಲರ ಪ್ರೀತಿನೂ ಸಿಕ್ಕತಿ. ನನ್ನ ಜೀವನಕ್ಕೆ ಇಷ್ಟು ಸಾಕಲ್ಲ.
ಯಾಕನ್ನ ಹಂಗೆ ಮಾತಾಡ್ತಿ ನೋಡು, ಅಪ್ಪ ಅವ್ವ ಅಂತೂ ಇಲ್ಲ, ಇನ್ನು ನೀನು ಇಲ್ಲ ಅಂತ ಈ ರೀತಿ ಮಾತಾ ಆಡಕ ಹೋಗ್ಬೇಡ ನೀ. ನೀ ನಾನು ಸಾಯೋವರೆಗೂ ಇರ್ಬೇಕೇನ.
ಅಣ್ಣ ತಂಗಿಯರ ಅನುಬಂಧ ಜಲುಮ ಜಲುಮದ ಅನುಬಂಧ.
ರೀ ನಿಮ್ದಂತೂ ಕಿಂಡಲ ನೋಡಿ. ಹೋಗ್ರಿ, ಮೊದಲು ನಿಮ್ಮ ತಂಗಿನ ಬದಲಾಯಿಸಿ ನೋಡಿ. ಆ ಏನೇನು ಪ್ಲ್ಯಾನ್ ಮಾಡತ್ತಾಳೋ, ಏನೇನು ಕುತಂತ್ರ ಮಾಡತ್ತಾಳೋ, ಮಗಳು ಮದುವೆ ಆಗಿಲ್ಲ ಅಂತ ಎಲ್ಲಿ ನಮ್ಮ ನಂದಿನಿನ ಕಿಡ್ನಾಪ್ ಮಾಡಕ್ಕ ನಿಮ್ಮ ತಂಗಿನ ಪ್ಲ್ಯಾನ್ ಮಾಡಿಳು ಅಂತ ಅನಿಸ್ತತಿ. ಅದನ್ನ ಹೋಗಿ ವಿಚಾರಿಸ್ರಿ. ಬಿಟ್ರೆ ಇದು ದೊಡ್ಡದಾಕತಿ, ನಾಳೆ ದೊಡ್ಡದಾಗೋದು ಸರಿ ಇಲ್ಲ. ನನಗೆ ಗೊತ್ತಾಗೈತಿ ಇದ್ರಲ್ಲಿ ಕೈವಾಡ ಸಂಗೀತ ಒಂದು ಗಿರ್ಜಂದನೂ ಐತೆ ಅಂತ. ಆದ್ರೆ ಹೇಳಕ್ಕ ಪ್ರೂಫ್ ಇಲ್ಲ. ಹಾಗಾಗಿ ಇದು ಯಾರು ಮಾಡಿದಾರೋ ಯಾರು ಬಿಟ್ಟಾರೋ ಅಂತನೂ ಗೊತ್ತಾಗೋದಿಲ್ಲ. ನೋಡು, ಇದನ್ನ ಹೋಗಿ ಮಾತಾಡ್ರಿ, ಮಾತಾಡಿ ನಿಮ್ಮ ತಂಗಿಗೆ ಬುದ್ಧಿ ಹೇಳ್ರಿ. ಇಲ್ಲಾಂದ್ರೆ ಇದು ದೊಡ್ಡ ಮಟ್ಟಕ್ಕೆ ಹೋಕ್ಕತಿ.